ಚಲೋ ಐತಿ. ಚಲೋ ಆಗೈತಿ ಕರೆನ?
ಮಸ್ತ್ ಆಗೈತಿ.
ಮಸ್ತ್ ಐತಿ. ಸೊ ಮೊನ್ನಿನ vlog ಒಳಗ ಹಣ್ಣು ಹಾಕದ್ದು ನೋಡ್ರಿ, ಅದು ಶುಗರ್ ಮತ್ತು ಬೆಲ್ಲ ಎಲ್ಲ ಆ್ಯಡ್ ಮಾಡಕ್ ಹತ್ತಂಗಿಲ್ಲ, because ಇದು ಹೆಲ್ದಿ ಮಾಡಬೇಕು. ಆ್ಯಂಡ್ ನಮಸ್ಕಾರ ರೀ ಎಲ್ಲರಿಗೂ, welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಬರೀ ಇವತ್ತಿನ vlog ಭಾಳ ಲೇಟಾಗಿ ಸ್ಟಾರ್ಟ್ ಮಾಡಕತ್ತೀನಿ, ಇಷ್ಟು ಲೇಟ್ ಯಾವಾಗೂ ಮಾಡಿರಲಿಲ್ಲ. ಸೊ ಆ್ಯಕ್ಚುಲಿ ಈಗ 10 ಗಂಟೆ ಆಗೈತಿ. ಆ್ಯಂಡ್ ಇವತ್ತು ಬಸವ ಜಯಂತಿ, ಅಕ್ಷಯ ತೃತೀಯ ಆದ್ರೂ ಭಾಳ ಅಂದ್ರೆ ಭಾಳ ಲೇಟ್ ಆಗೈತಿ ಇವತ್ತಿನ vlog. Because ನನ್ನ ಮುಖ ನೋಡ್ರಿ ಹೆಂಗೆ ಉಬ್ಬೈತಿ. Because ಇಷ್ಟು ಮಟ್ಟ ನಾನು ಮಲ್ಕೊಂಡಿದ್ನಿ, ಈಗ ರೆಡಿ ಆಗೀನಿ, ಫ್ರೆಶ್ ಅಪ್ ಆಗೀನಿ. ನಂಗೆ ಯಾಕೋ BP ಕಡಿಮೆ ಆದವ್ರ ಗತ್ಲೆ ಆಗಕತ್ತೈತಿ. ಮುಂಜಾನೆ ಮುಂಜಾನೆ ಹಿಂಗೆ ಯಾವಾಗ್ರ ಆಗ್ತಿತ್ತು ನನ್ಗೆ ಪ್ರೆಗ್ನೆನ್ಸಿ ಒಳಗೆ. ಕೊರೋನಾ ಟೈಮ್ ಒಳಗೆ ಹೆಂಗೆ ನಮ್ಗೆ ಆಕ್ಸಿಜನ್ ಕಡಿಮೆ ಬೀಳ್ತಿತ್ತಲ್ಲ, ಆ ಟೈಪ್ ಆಗ್ತಿತ್ತು ನಂಗೆ ಬೆಳಗ್ಗೆ ಬೆಳಗ್ಗೆ ಎದ್ಮೇಲೆ. ಸೊ ಈಗ ಸ್ವಲ್ಪ ಕಡಿಮೆ ಆಗೈತಿ. ಸೊ ಬರೀ ಇವತ್ತಿನ vlog ಶುರು ಮಾಡೋಣ ಅಂತ. ಆ್ಯಂಡ್ ನಮ್ಮ ಪನ್ನು ಇಲ್ಲಿ ಚೂಡಿದಾರ್ ಹಾಕ್ಕೊಂಡಾಳೆ ಇವತ್ತು. ಇವತ್ತು ಹಬ್ಬ, ಅದಕ್ಕೆ ಚೂಡಿದಾರ್ ಹಾಕ್ಕೊಂಡಾಳು. ಸೊ ಇವತ್ತಿನ ಡೇಯಲ್ಲಿ ಏನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರೀ ಇವತ್ತಿನ vlog ಶುರು ಮಾಡೋಣ ಅಂತ. ಅದಕ್ಕಿಂತ ಮುಂಚೆ ನೀವು ಸಬ್ಸ್ಕ್ರೈಬ್ ಮಾಡೋಲ್ದ ಪ್ಲೀಸ್ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ನೀವು ಎಲ್ಲಿಂದ ನೋಡತ್ತೀರಿ ಅಂತೇಳಿ ಕಾಮೆಂಟ್ ಮಾಡಿರಿ.
ಶೇರ್ ಮಾಡಿ.
ಸೊ ಇಲ್ಲೆಲ್ಲ ದೇವ್ರ ಪೂಜೆ ಎಲ್ಲ ಆಗೈತಿ. ಆ್ಯಂಡ್ ಇಲ್ಲಿ ಮಮ್ಮಿ ಮಾಡಕದಾರ ಹೋಳ್ಗಿ. ಇಷ್ಟು ಕನೆ ಹೋಳ್ಗೆ ಮಾಡಿ ಭಾಳ ಅದುರ್ಲ ಇವ. ಇಲ್ಲಿ ಮಮ್ಮಿ ಪ್ಯಾನ್ ಹಚ್ಕೊಂಡ್ ಮಾಡಕದಾರು ಹೋಳ್ಗಿ. ಆ್ಯಂಡ್ ಇಲ್ಲಿ ಏನು ನೋಡತ್ತಿರ್ಲ, ಇದು ಮಾವಿನಕಾಯಿ. ಸೊ ಮೊನ್ನಿನ vlog ಒಳಗೆ ಹಣ್ಣು ಹಾಕದ್ದು ನೋಡ್ರಿ, ಅದು ಹಣ್ಣಾಗ್ಯಾವ ಈಗ ಪೂರ್ತಿ. ಸೊ ಇವತ್ತು ನಾವು ಮಾಡೋದೆವು ಶಿಕರ್ನಿ ಹೋಳ್ಗಿ ಪ್ಲಸ್ ಶಿಕರ್ನಿ ಹೂರ್ಣದ ಹೋಳ್ಗಿ. ಆ್ಯಕ್ಚುಲಿ ಮಾವಿನಕಾಯಿ ಸೀಸನ್ ಈಗ ಸ್ಟಾರ್ಟ್ ಆಗ್ತಿತ್ತು. ಮೊದಲಿನ ಕಾಲದಾಗೆಲ್ಲ, ಅಂದ್ರೆ ಮೊದಲು ಮಮ್ಮಿಗಳೆಲ್ಲ ಇನ್ನೂ ಭಾಳ ಸಣ್ಣವ್ರು ಅಂತ ಹಾಗೇನಿಲ್ಲ, ನಾವು ಸಣ್ಣವರಿದ್ದು ಅವಾಗ. ಸೊ ಅವಾಗ ಸ್ಟಾರ್ಟ್ ಆಗ್ತಿತ್ತು. ಆ್ಯಂಡ್ ಅಕ್ಷಯ ತೃತೀಯಾಗ ನಿವದಿಗೆ ಹೋಳ್ಗೆ ಮತ್ತು ಶಿಕ್ರಾಣಿ ಮಾಡ್ತಿದ್ದು. ಆದ್ರೆ ಈಗೇನಾಗೈತೆ ಅಂದ್ರೆ ಎಲ್ಲ ಕೆಮಿಕಲ್ ಹಾಕಿ ಮೊದಲೇ ಎಲ್ಲ ಹಣ್ಣು ಮಾಡಿ ಮಾರಾತಾರು. ಸೊ ಆ್ಯಕ್ಚುಲಿ ಹಣ್ಣು ಮಾವಿನಕಾಯಿ ಹಣ್ಣಾಗೋ ಸೀಸನ್ ಈಗ ಸ್ಟಾರ್ಟ್ ಆಗ್ತಿತ್ತು. ಸೊ ಇವತ್ತು ನಾವು ಶಿಕ್ರನಿ ಆ್ಯಂಡ್ ಪ್ಲಸ್ ಹೋಳ್ಗೆ ಮಾಡೋದೆವು. ನಾವು ಒಂಥರ ಶಿಕರ್ನಿ ಬೇರೆ ಟೈಪ್ ಮಾಡ್ತೇವೆ, ಅದ ನಿಮ್ಗೆ ಆಮೇಲೆ ತೋರಿಸ್ತೀನಿ ಮಾಡಿದ ಮೇಲೆ.
ಇದೇನಂದ್ರ ಮಸಾಲೆ ಡಬ್ಬಿ ಒಳಗೆ ನಾನು ಟಿಶ್ಯೂ ಪೇಪರ್ ಹಿಂಗೆ ಹಾಕಿ ಸೆಟ್ ಮಾಡಿ ಇಟ್ಟೇನಿ. ಸೊ ತೆಳಗೆ ಏನು ಭಾಳ ಅಟ್ಟ ಮೆಸ್ ಆಗಂಗಿಲ್ಲ ನೋಡ್ರಿ, ಟಿಶ್ಯೂ ಪೇಪರ್ ಮೇಲೆ ಬೀಳ್ತೈತಿ. ಸೊ ಮತ್ತು ಖಾಲಿ ಆದ್ರೆ ನಾವು ಈ ಟಿಶ್ಯೂ ಪೇಪರ್ ತೆಗೆದ ಮತ್ತೊಂದು ಹಾಕಿ ಹಿಂಗೆ ಫಿಲ್ ಮಾಡಿ ಇಡ್ಬೋದು ಅಂಥೇಳಿ ಮಾಡೇನಿ.
ಎಣ್ಣೆ ಕಮ್ಮಿ ಆಯ್ತಾ?
ತುಪ್ಪ ಹಿಂದಿಂದ ಹಾಕ್ತೀನಿ.
ಹ್ಞೂ. ಆ ಡಬ್ಬ ಬಿಸಿ ಮಾಡಿ ಇಳಿಸ್ಬೇಕು.
ಈಗ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡೀನಿ. ಆ್ಯಂಡ್ ಆಗಲೇ ತೋರಿಸ್ತೀನಿ, ಇದು ಕಟ್ಟಿನ ಸಾರು ಮಾಡೀವಿ. ಇಲ್ಲಿ ಶಾಂಡ್ಗಿನೂ ಹುರಿದಾರು. ಸೊ ಎಲ್ಲ ಸೆಟ್ ಆಗೈತಿ. ಈಗ ಅಡುಗೆ ಎಲ್ಲ ಮುಗ್ದೈತಿ. ಬಟ್ ಈಗ ಇನ್ನ ಪೂಜೆ ಮಾಡೋದೈತಿ. ಸೊ ನಾವೀಗ ಕ್ಲೀನಿಂಗ್ ಎಲ್ಲ ಮುಗಿಸಿ ಇಲ್ಲಿ ಪೂಜೆ ಮಾಡತ್ತೀವಿ. ಸೊ ಇವತ್ತು ಅಕ್ಷಯ ತೃತೀಯ ಇರೋದ್ರಿಂದ ಬಸವಣ್ಣವರ ಪೂಜೆ ಮಾಡ್ತೀವಿ. ಸೊ ಬಸವಣ್ಣವರ ಫೋಟೋ ಇವತ್ತು ಹೊಸ ತಂದಿದ್ದು. ಆ್ಯಂಡ್ ಸೊ ನಾವಂತೂ ಅಕ್ಷಯ ತೃತೀಯಗೆ ಬಸವಣ್ಣವ್ರದ್ದು ಅಷ್ಟ ಪೂಜೆ ಮಾಡ್ತೀವಿ. ನೀವೇನೆಲ್ಲ ಮಾಡ್ತೀರಿ ಅಂತ ಕಾಮೆಂಟ್ ಮಾಡಿರಿ. ಸೊ ಈ ಟೈಪ್ ಹೊಸಾದ ಫೋಟೋ ತಂದಿದ್ದು, ಅದನ್ನು ಪೂಜೆ ಮಾಡಿ ನೈವೇದ್ಯ ಎಲ್ಲ ಹಿಡ್ಯಾತಾರು ಮಮ್ಮಿ ಆ್ಯಂಡ್ ನಾನು. ಸೊ ಇವತ್ತು ನೈವೇದ್ಯಗೆ ಹೋಳ್ಗೆ, ಶಿಕ್ರಾಣಿ, ಶಾಂಡ್ಗಿ, ಅನ್ನ, ಮೊಸರ ಮಾಡಿದ್ದು. ಆಗಲೇ ನಾನು ನಿಮ್ಗೆ ತೋರಿಸೀನಿ ಹೋಳ್ಗೆ ಮಾಡೋದು. ಸೊ ಆರತಿ ಎಲ್ಲ ಮಾಡಿ ನೈವೇದ್ಯ ಹಿಡಿದು ತೆಂಗಿನಕಾಯಿ ಒಡೆದು ಕಾಲು ಬೀಳ್ತೀವಿ. ಆಯಿತು ನಮ್ಮದು ಅಕ್ಷಯ ತೃತೀಯಾಗ. ಸೊ ಈ ಟೈಪ್ ಪೂಜೆ ಮಾಡ್ತೀವಿ ಸಿಂಪಲ್ ಆಗಿ. ಸೊ ನಿಮ್ಮ ಕಡೆ ಏನೆಲ್ಲ ಮಾಡ್ತೀರಿ ಅಂತ ಕಾಮೆಂಟ್ ಮಾಡಿರಿ. ಇಲ್ಲಿ ಫೋಟೋನು ಅದನ್ನು ಪೂಜೆ ಮಾಡಿ ನಾವು ಹಚ್ಚೋರಿದ್ದು ಹಾಲ್ ಒಳಗೆ, ಹಿಂಗಾಗಿ ಹೊಸ ತಂದಿದ್ದು. ಡ್ರೆಸ್ ಚೇಂಜ್ ಐತ್ ನಮ್ಮ ಪನ್ನೊಂದೀಗ. ಈಗ ಪೌಡರ್ ಹಚ್ಕೊ.
ಹೆಸರಾಗ ಕೆಟ್ಕಾವತ್ತಿ
ಇಂಥ ಬಿಸ್ಲಾಗ ಮೇಕಪ್ ಮಾಡ್ಕೊಂಡು ಎಲ್ಲಿ ಹೊಂಟಿದಿ?
ಮೇಕಪ್ ಎಲ್ಲಿ ಮಾಡ್ಕೊಂಡ?
ಈಗ ಏನ್ ಮಾಡ್ಕೋಕತ್ತಿದ್ದಿ ಈಗ?
ಪೌಡರ್ ಹಚ್ಕೊಂಡ್.
ದೊಡ್ಡ ಡಾನ್ ಆಗಿದೆ ಚರಿ. ಗಪ್ ಕೊಂತೇನೆ ಸರಿ. ಏನಕ್ಕೆ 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 ಸರಿ ಸರಿ ಎಲ್ಲ ಹಾಕಿ. ಅಪ್ಪ ನಂಗೆ ಕೊಟ್ಟಿದಾರ ವಾಚ್.
ಹಾ, ನಿಂಗೆ
ದೊಡ್ಡವ್ರು ಹಾಕೋದಿರ್ತೈತಿ, ಅದು ಸಣ್ಣವ್ರು ಹಾಕೋದಿರಲ್ಲ. ಗುರ್ತೈತೇನ್ ನಿಂಗೆ? ಟೈಮ್ರಾಗ ಗುರ್ತೈತೇನ್ ವಾಚ್ ತಗೋತಿ?
ಗುರ್ತಾಗ್ತೈತಿ.
ಎಟ್ ಬ್ಲ್ಯಾಕ್ ಆಗಿದ ಬಕ್ಕಸ ಜಲೆ.
ವಾ, ನಾ ಡ್ರೆಸ್ ಕಳ್ಸ್ ಬರ್ತೀನಿ ಪೇಲ.
ಆ ತೆಳಗಿನ ಪ್ಯಾಂಟ ಮತ್ ಟಾಪ ಮಸ್ತ್ ಕಾಣ್ಕೈತ್ ಖರೆ. ಏನ್ ಹೇಳು, ಇಂಥ ಬಿಸ್ಲಾಗ ತ್ರಾಸ ಆಗೋತ್ ನಿಂಗ?
ಕಾಕಿಟ್ಲೆ.
ಅದ ಮುಖ ಕಲರ್ ಪ್ಯಾಂಟ್ ಕಲರ್ ಒಂದಾಗೈತಿ ನೋಡಪ್ಪ.
ಇವು ನಮ್ಮ ಹೊಲ್ದಂದ ನುಗ್ಗಿಕಾಯಿ ಹೊಂಟ್ಯಾವ. ಮತ್ತಿಷ್ಟು ಕನೆ ಮೊನ್ನೆ ಇದಕ್ಕಿಂತ ಜಾಸ್ತಿ ಹೊಂಟಿದ್ದು, ಮತ್ತೆ ಇಷ್ಟು ತಂದಾರ ಈಗ.
ಸೊ ಈಗ ಮುಂಜಾನೆ 7 ಗಂಟೆ ಆಗೈತಿ ಆ್ಯಂಡ್ vlog ಕಂಟಿನ್ಯೂ ಇವತ್ತು ಮಾಡತ್ತೀನಿ ನೆಕ್ಸ್ಟ್ ಡೇ. ಯಾಕಂದ್ರೆ ನಿನ್ನೆ ನಂಗೆ ಹುಷಾರಿರ್ಲಿಲ್ಲ, ಹಿಂಗಾಗಿ ಜಾಸ್ತಿ ನಾನು vlog ಮಾಡಕ್ಕೆ ಹೋಗಲಿಲ್ಲ. ಸೊ ಇವತ್ತು ಕಂಟಿನ್ಯೂ ಮಾಡೋಣ ಅಂತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಇವತ್ತು ಒಂದು healthy breakfast ಮಾಡೋರ್ದೇವು ಬೆಳಗ್ಗೆ ಬೆಳಗ್ಗೆ. ಸೊ ಅದು ಬೆಳಗ್ಗೆ ಬೆಳಗ್ಗೆ <laughs> ಮಾಡ್ತಾರೆ ಎಲ್ಲರೂ ಬ್ರೇಕ್ಫಾಸ್ಟ್, ಆದ್ರೆ ಒಂದು ಥರ ಹೆಲ್ದಿ ಮಾಡೋರ್ದೇವು, ಒಂಥರ ಅಲ್ಲ, ಆ್ಯಕ್ಚುಲಿ ಭಾಳಷ್ಟು ಹೆಲ್ದಿ ಮಾಡೋರ್ದೇವು. ಸೊ ನನ್ನ vlog ಒಳಗೆ ಇಷ್ಟು ದಿನ ಎಲ್ಲ ನಾನು ಹೆಲ್ದಿ ಒಂದು ಚೂರು ನಿಮ್ಗೆ ಹೇಳಲಾಗಿನು ಯಾವುದಾದ್ರೂ ಒಂದು ರೆಸಿಪಿ ಹೇಳಬೇಕು ಆ್ಯಂಡ್ ನಾವು ಮಾಡ್ಬೇಕಂತ ಹೇಳಿ ಇದು healthy breakfast ಮಾಡತ್ತೀವಿ. ನಾವು ಮಾಡತ್ತೀವಿ ಹೆಸರು ಕಾಳು dosa. ಏನಂದ್ರೆ ಇದು ಹೆಸರು ಕಾಳು dosa ಮಾಡಕ ಇದು ಹೆಸರು ಕಾಳೆಲ್ಲ ನೆನಾಕಿ ಹಾಕೀನಿ. ಅದನ್ನ ಹೆಂಗೆ ಹಾಕೀನಿ, ಏನು ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋಲ್ಲ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಆ್ಯಂಡ್ ಸ್ವಲ್ಪನಾದರೂ ಇಷ್ಟ ಆದ್ರೆ ಲೈಕ್ ಮತ್ತು ಕಾಮೆಂಟ್ ಮಾಡಿರಿ ನೀವು ಎಲ್ಲಿಂದ ನೋಡತ್ತೀರಿ ಅಂಥೇಳಿ. ಸೊ ಇಷ್ಟು ದಿನ ಫಾಲೂದಾ, ಮ್ಯಾಂಗೋ ಪುಡ್ಡಿಂಗ್ ಅದು ಇದು ಒಂದು ಸ್ವಲ್ಪ ಹೆಲ್ದಿ ಇಲ್ಲಾಗಿತ್ತು. ನಾನು ಫಾಸ್ಟ್ ಫುಡ್ಡ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡೀನಿ. ಸೊ ಹೀಗಾಗಿ ಇವತ್ತು ಹೆಲ್ದಿ ಮಾಡಕ್ಕಿದ್ದೀನಿ ಆ್ಯಂಡ್ ಅದ್ರ ಸಂಗಟ ಏನಂದ್ರೆ ಒಂದು ಹೆಲ್ದಿ ಡ್ರಿಂಕ್ ಕೂಡ ಮಾಡಕ್ಕಿದ್ದೀನಿ. ಸೊ ಇದು ಡೈಲಿ ಮಾಡ್ತೀವಿ ನಮ್ಮ ಮನ್ಯಾಗ. ಎಲ್ಲ ಡ್ರೈ ಫ್ರೂಟ್ಸ್ ನೆನೆಯಕ್ಕೆ ಹಾಕೋಬೇಕು. ಹಿಂಗೆ ಕಾಜು ಬಾದಾಮ್ ಇರ್ಬೋದು. ಈಗ ಬಾದಾಮ್ ಮುಗ್ದವು ಅದಕ್ಕೆ ನಾನು ಹಾಕಿಲ್ಲ. ಸೊ ಕಾಜು ಬಾದಾಮ ಮತ್ತು ಡ್ರೈ ಗ್ರೇಪ್ಸ್ ಹಾಕೇನಿ. ಸೊ ನಿಮ್ಗೆ ಯಾವ್ದ್ಯಾವ್ದು ಇಷ್ಟ ಆಗ್ತಾವಲ್ಲ ಅದು ಡ್ರೈ ಗ್ರೇಪ್ಸ್ ನೆನೆಯಾಕೆ ಹಾಕೊಂಡ ಅದನ್ನು 2 ಬಾಳೆಹಣ್ಣು ಜೊತೆ ಒಂಥರ ಮಿಲ್ಕ್ ಶೇಕ್ ಮಾಡ್ಕೋಬೇಕು. ಇದು ಕೂಡ ಹೆಲ್ದಿ ಇರ್ತೈತಿ. ಸೊ ಇದ್ರ ರೆಸಿಪಿ ಕೂಡ ಶೇರ್ ಮಾಡ್ತೀನಿ ಕ್ವಿಕ್ಲಿ. 2 ಹೆಲ್ದಿ ರೆಸಿಪಿ ನೋಡ್ಕೊಂಡು ಬರ್ರಿ.
ಸೊ ಹೆಸರು ಕಾಳು dosa ಮಾಡೋಕೆ ನಾನಿಲ್ಲಿ ಹಾಫ್ ಹೆಸರು ಕಾಳು ತೊಗೊಂಡೇನಿ, ಹಾಫ್ ಅಕ್ಕಿ ತೊಗೊಂಡೇನಿ. ಅಂದ್ರೆ ಒಂದು ಬೌಲ್ ನೀವು ಹೆಸರು ಕಾಳು ತೊಗೊಂಡ್ರೆ ಒಂದು ಬೌಲ್ ಅಕ್ಕಿ ತೊಗೋರಿ. ಸೊ ಈ ಕ್ವಾಂಟಿಟಿ ಒಳಗೆ ಮೆಜರ್ಮೆಂಟ್ ಒಳಗೆ ನಾನಿಲ್ಲಿ ನೆನಾಕ್ ಹಾಕತ್ತೀನಿ. ಆ್ಯಂಡ್ ಬೇರೆ ಎಲ್ಲ ಬೇಳೆಗಳು 2-2 ಟೇಬಲ್ ಸ್ಪೂನ್ ಹಾಕೀನಿ. ಲೈಕ್ ಸಾಬುದಾನಿ ಆಗಿರ್ಬೋದು, ಬಟಾಣಿ, ಕಡಲೆಬೇಳೆ, ತೊಗರಿಬೇಳೆ, ಈ ಟೈಪ ಎಲ್ಲ ಬ್ಯಾಳೆಗಳು ಕೂಡ ನಾನು ಹಾಕ್ಕೊಂಡೀನಿ, ಯಾವ ನನ್ನ ಕಡೆ ಅವೈಲೇಬಲ್ ಇದಾವ. ಸೊ ನೀವು ಈ ಟೈಪ ನೋಡ್ರಿ ಹಿಂಗೆ ಬ್ಯಾಳೆಗಳು ಹಾಕ್ಕೊಂಡ ಮಾಡ್ಕೋಬೋದು. ಸೊ ಇದನ್ನು ಓವರ್ ನೈಟ್ ನೆನ್ಸ್ಕ್ ಹಾಕಬೇಕು. ನೆನೆದ ಮೇಲೆ ಬೆಳಗ್ಗೆ ಎದ್ದು ಇದನ್ನು ಮಿಕ್ಸಿ ಒಳಗೆ ಗ್ರೈಂಡ್ ಮಾಡಿದ್ರೆ ಆಯಿತು, ಪಟಾಪಟ್ ನಾವು dosa ರೆಡಿ ಮಾಡ್ಬೋದು. ಇದನ್ನೇನು ನಾವು ಫರ್ಮೆಂಟೇಷನ್ಗಾಗಿ ಇಡೋದು ಬೇಕಾಗಿಲ್ಲ. ಸೊ ಓವರ್ ನೈಟ್ ನೆನೆಗಿದ ಮೇಲೆ ನಾನಿಲ್ಲಿ ಸಣ್ಣ ಮಾಡಿ ತೋರ್ಸಾತೀನಿ ಮಿಕ್ಸಿ ಒಳಗೆ ಗ್ರೈಂಡ್ ಮಾಡಿ. ಸೊ ಈ ಥರ ಒಂದು dosa ಹಿಟ್ಟದ ಹಿದಕ್ಕೆ ನಾವಿಲ್ಲಿ ಸಣ್ಣ ಮಾಡ್ಕೋಬೇಕು. ಸೊ ಈ ಟೈಪ್ ಸ್ವಲ್ಪ ಗ್ರೀನ್ ಗ್ರೀನ್ ಬರ್ತೈತಿ, because ನಾವು ಹೆಸರು ಕಾಳು dosa ಮಾಡತ್ತೀವಿ ಆಬ್ವಿಯಸ್ಲಿ ಅಂದಮೇಲೆ ಗ್ರೀನ್ ಗ್ರೀನ್ ಬರ್ತೈತಿ.
ನಿಮ್ಮದು ಹರಿತನ್ನವ್ರು ಚಲೋ ಐತೆ.
ಮ್ಯಾಗಿನ್ ತೆಗ್ದೆ ಸೊ ನಾವೇನ್ ನಗಾಕತ್ತಿದ್ದು ಅಂದ್ರ ಇಲ್ಲಿ ಪಪ್ಪ ಫಸ್ಟ್ ಟೈಮ್ dosa ಮಾಡಿದ್ರು. ಹಿಂಗಾಗಿ ಮಮ್ಮಿಂದ ಫಸ್ಟ್ ಹಾಕಿಂದ ಹರಿದಿತ್ತು, ಪಪ್ಪ ಸೆಕೆಂಡ್ ಹಾಕಿಂದ ಸ್ವಲ್ಪ ಚಲೋ ಬಂದಿತ್ತು. ಹಿಂಗಾಗಿ ನಾನು ಎಷ್ಟು ಚಲೋ ಮಾಡೇನಂತೇಳಿ, ಫಸ್ಟ್ ಟೈಮ್ ಮಾಡೇನ್ ಕರೆ ಚಲೋ ಮಾಡೇನಂತೇಳಿ ಅವ್ರ ಮಮ್ಮಿಗೆ ಹಂಗ್ಸಾಕತ್ತಿದ್ರು. ಹಿಂಗಾಗಿ ನಾವು ನಗಾಕತ್ತಿದ್ದು. ಸೊ ಇಲ್ಲಿ ನಾನು ಮತ್ತು ಈಗ ಎಲ್ಲರಿಗೂ dosa ಹಾಕಿ ಕೊಡ್ಬೇಕಂತೇಳಿ ಮತ್ತು dosa ಹಾಕಿ ಕೊಡತೇನಿ. ಹೆಂಗೆ ಆಗ್ತಾವು ಹೆಸರು ಕಾಳು dosa ಅಂತ ನೋಡ್ರಿ, ನಾನು ನಿಮ್ಗೆ ಹಾಕಿ ತೋರಿಸ್ತೇನಿ. ಸಿಂಪ್ಲಿ ಆ ಹಿಟ್ಟು ಒಳಗೆ ಏನು ಮಾಡ್ಬೇಕಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಿ ನಾವು dosa ಹಾಕಕ್ಕೆ ಸ್ಟಾರ್ಟ್ ಮಾಡ್ಬೋದು. ಭಾರಿ ಮಸ್ತ್ ಪಕ್ಕಿ dosa ರೆಡಿ ಆಗ್ತಾವು. ಸೇಮ್ ನಾವು ನಾರ್ಮಲ್ dosa ಹೆಂಗೆ ಹಾಕ್ತೇವೆ ಹಂಗೆ dosa ಹಾಕಿಬಿಡ್ರಿ. ಆ್ಯಂಡ್ ನಿಮಗೆ ತುಪ್ಪ ಬೇಕಾದ್ರೂ ತುಪ್ಪ ಹಚ್ಕೋರಿ ಅಥವಾ ಎಣ್ಣೆನೂ ಹಚ್ಕೋಬೋದು. ಸೊ ಈ ಟೈಪ್ ನೀವು ಒಂದು healthy breakfast ಮಾಡಿ ತಿನ್ಬೋದು. ಇದ್ರೊಳಗೆ ಪ್ರೋಟೀನ್ ಜಾಸ್ತಿ ಇರ್ತೈತಿ ಹೆಸರು ಕಾಳು ಒಳಗೆ. ಹಿಂಗಾಗಿ ನಾನಿಲ್ಲಿ ಸ್ವಲ್ಪ ಪ್ರೋಟೀನ್ ಇರುವಂಥ ಬ್ರೇಕ್ಫಾಸ್ಟ್ ಮಾಡೋಣ ಅಂಥೇಳಿ ಇವತ್ತು ಹೆಸರು ಕಾಳು dosa ಮಾಡತ್ತೀನಿ. ಸೊ ನೀವು ಎಲ್ಲರೂ ಖಂಡಿತ ಟ್ರೈ ಮಾಡ್ರಿ ಒಂದು healthy breakfast. ಎಷ್ಟೊಂದು ಹೊರಗಿಂದ ಕ್ರಿಸ್ಪಿ ಆಗ್ಯಾವಂತ ನೀವು ನೋಡ್ಕೋಬಹುದು. ಸೊ ನಾನು ನಿಮ್ಗೆ ಮತ್ತೊಂದು ಹಾಕಿ ತೋರ್ಸಾತೇನಿ. ಸೊ ಹೆಸರು ಕಾಳು dosa ಹೆಂಗೆ ರೆಡಿ ಆಗ್ತಾವಂಥೇಳಿ. ಸೊ ಸಿಂಪ್ಲಿ ನೀವು dosa ಹಾಕ್ದಂಗೆ ಹಾಕಿ ತುಪ್ಪ ಹಚ್ಚತ್ತೀನಿ ಮೇಲೆ. ಆ್ಯಂಡ್ ಇದನ್ನು ಇನ್ನೊಂದು ಸ್ವಲ್ಪ ಹೆಲ್ದಿ ಮಾಡ್ಬೇಕಂದ್ರೆ ಈ ಥರ ನೀವು ವೆಜಿಟೇಬಲ್ಸ್ನು ಹಾಕೋಬಹುದು. ನಾನಿಲ್ಲಿ ಕ್ಯಾರೆಟ್ ಮತ್ತು ಕುಕುಂಬರ್ ಹಾಕತ್ತೀನಿ, ಸೌತೆಕಾಯಿ ಹಾಕಕತ್ತೀನಿ. ಸೊ ಈ ಟೈಪ್ ನೀವು ಪನ್ನೀರ್ ಹಾಕೋಬಹುದು ಅಥವಾ ಚೀಸ್ ಹಾಕೋಬಹುದು. ಇನ್ನೊಂದು ಸ್ವಲ್ಪ ಜಾಸ್ತಿ ನೀವು ಹೆಲ್ದಿ ಮಾಡಿದ್ದನ್ನು ತಿನ್ಬೋದು. ಸೊ ನಾನಿಲ್ಲಿ ಒಂದು ಕ್ವಿಕ್ ನಿಮ್ಗೆ ತೋರ್ಸಾತೀನಿ, ಐಡಿಯಾ ಕೊಡತ್ತೀನಿ. ಈ ಟೈಪ್ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ನ ನಾವು ಮಾಡಿ ಹೆಲ್ದಿಯಾಗಿರ್ಬೋದು ಅಂತ ಹೇಳಿ. ಹೆಂಗೈತಿ ಹೇಳ್ರಿ, ನಾ ಹೆಲ್ದಿ ಮಾಡಿಕೊಟ್ಟೇನಿ.
ಹಾ,
ಹೆಲ್ದಿದಾಗ ಮತ್ತೆ ಹೆಲ್ದಿ ಮಾಡಿ ನೋಡ್ರಿ.
ಹೆಲ್ದಿದಾಗ ಅಬಾ ಹೆಲ್ದಿದಾಗ ನೀ ಹೆಲ್ದಿ ಮಾಡಿದ ಕರೆ ನಾವು ಆ ಸ್ಮೆಲ್ ನೋಡೇ ಹೇಳ್ತೇನೆ ಹೆಂಗೈತೆ ಅಂತ.
ಸ್ಮೆಲ್ ನೋಡಿ ಯಾರು ಹೇಳ್ತಾರ? ಅವ್ ಯಾವ್ದ್ರ dosa ಇದಾವ ಅದು ಹೇಳ್ರಿ ನಂಗೆ ಸರ್.
ಹೆಂಗೈತಿ? ಹೆಸರು ಕಾಳು dosa ಐತಿ, ಶೇಂಗಾ ಚಟ್ನಿ ಐತಿ, ಮ್ಯಾಗ.
ನಾ ಏನ್ ಕೈ ಹೇಳಿದೆ ಅನ್ನತ್ತ ಸ್ಯಾಲಿಡ್ ಐತಿ,
ಹಾ.
ಅದ್ರಾಗ ಚೀಸ್ ಹಾಕಾಕಿದ್ದೀನ, ಮತ್ ಹಾಕ್ಲಿಲ್ಲ ನೀವು ತಿನ್ನಲ್ಲ ಅಂತ ಹೇಳಿ.
ಇಲ್ಲೇ ತಿಂದು ಹೇಳ್ತೇನೆ.
ಅಲ್ಲಿ ಚೆರಿ ಅನ್ನ ಚೆರಿ ಬತ್ತ ಕ್ರಿಸ್ಪಿ ಆಗಿದಾವ ನೀನು ಹೊರಗಿಂದ.
ಸಾಫ್ಟ್ ಆಗಿದಾವು.
ಗುಡ್.
ಇದು ಎಲ್ಲ ಲಾಗ್ದಾಗ ನಾ ಕೇಳೋಣ, ಇದು ಒಂದ ರಿವ್ಯೂ ಕೊಡ್ತೀರ ಅವ್ರನಾರ ಸುಳ್ಳು ಸುಳ್ಳು ಹೇಳಕದಿರ, ಖರೆ ಖರೆ ಹೇಳೋದು ಮನ್ಸ್ಲಿ.
ನೀ ಎಲ್ಲ ಚಲೋ ಮಾಡ್ತೀನಿ. ಹೆಂಡತಿ ಎಲ್ಲ ಚಲೋ ಮಾಡ್ತಾಳ, ಚಲೋ ಮಾಡಕ್ ಕಟ್ ಬಿದ್ದಿ ನಂಗ.
ಅದ್ ಖರೇನೆ ಐತಿ, ಅದ್ ಚಲೋನೇ ಇದಾವ.
ಕೆಟ್ಟ ಐತಿ ಹೇಳಣ.
ಬ್ಯಾಡ. ಭಾಳ ರುಚಿ ಇರ್ತಾವ ಹಿಡಿ.
ಇವ್ ಹೇಳ್ತಾನ.
ಕಾಜುದಾವ ನೆನಪಿಕ್ಕಿದ ಹಿಡಿ. ಚಲೋ ಆಗಿದಾವ ಮಮ್ಮಿ? ನೋಡಲ್ಲ ಅಮ್ಮ, ಎಲ್ಲರೂ ಕಾಕ ಬಿ ಹೇಳಿದಾರ ಚಲೋ.
ಅಮ್ಮಗೆ ಎಲ್ಲ ಮಸ್ತ್ ಆಯ್ತು.
ಅಲ್ಲಿ ಕಾಕ ಪಪ್ಪ ಕಾಕ ಬಿ ಮಸ್ತ್ ಆಗಿದಾವ ಎಂದ.
ನಮ್ ಮಸ್ತ್ ಐತ್ ನಮ್.
ಮಮ್ಮಿರಿ, ಈ ದೊಡ್ಡ ಚಮಚಲಿ ಸಕ್ರೆ ಹಾಕೋಕಾಳ್ ಚಾ ಮಾಡು ಅಷ್ಟ್ ಇಬ್ಬರಿಗೆ. ಒಂದ್ ಕಪ್ಪ ಗಡಿ ಕೊಡ್ತೇನೆ ನೋಡಿ. ಸರಿ ಸರಿ, ಬಾಳ ಸಕ್ರೆ ತಿನ್ನೋ ಹುಚ್ಚಾಗಿದೆ ನನ್ ಮತ್ತ ಹಾಕುಕದಾಳ ನೋಡ್ರಿ. ಏನ್ರಿ, ಬಾಳ ಸಕ್ರೆ ತಿನ್ಕಾಳಕ್ಕೆ ಹುಚ್ಚಾಗಿದಿ. ಹೆಲ್ದಿ ಮಾಡಿ ಉಪಯೋಗ ಅನ್ನೋದ್ ಸಕ್ರೆ ತಿಂದ್ರ. ತೋರ್ಸೇನಿ, ಇಲ್ಲೆಲ್ಲ ಮೆಸ್ ಆಗೈತಿ, ಇದನ್ನ ಕ್ಲೀನ್ ಮಾಡೋದೈತಿ. ಸೊ ಈ ಡ್ರೈ ಫ್ರೂಟ್ಸ್ನ ಏನು ಮಾಡ್ಬೇಕಂದ್ರೆ ಹಿಂಗೆ ನೆನಾಕ ಹಾಕೊಂಡಿರ್ತೇವಲ್ಲ, ಅದನ್ನೆಲ್ಲ ಮಿಕ್ಸಿ ಒಳಗೆ ಹಾಕ್ಕೋಬೇಕು. ಇದ್ರೊಳಗೆ ನಿಮ್ಗೆ ಯಾವ್ದು ಬೇಕಾದ ಫ್ರೂಟ್ಸ್ ಹಾಕೋಬೋದು, ಬಟ್ ನಾನು ಇಲ್ಲಿ ಬಾಳೆಹಣ್ಣು ಹಾಕತ್ತೀನಿ, ನೀವು ಮ್ಯಾಂಗೋ ಕೂಡ ಹಾಕೋಬೋದು. ಬಟ್ ಬಾಳೆಹಣ್ಣು ಜೊತೆನೇ ಇದು ಭಾಳ ಟೇಸ್ಟ್ ಮತ್ತು ಚಲೋ ಆಗ್ತೈತಿ. ಹಿಂಗಾಗಿ ನಾನಿಲ್ಲಿ ಬಾಳೆಹಣ್ಣು ಹಾಕತ್ತೀನಿ ಎರಡು. ಸೊ ಹಿಂಗೆ ಬಾಳೆಹಣ್ಣು ಹಾಕೊಂಡೇನಿ ಆ್ಯಂಡ್ ಸ್ವಲ್ಪ ಹಾಲನ್ನು ಹಾಕೋಬೇಕು ಇದ್ರೊಳಗೆ. ನಮ್ಮ ಪನ್ನು ಬ್ಯಾಕ್ಗ್ರೌಂಡ್ ವೈಸ್ ಮಾಡೇ ಮಾಡತ್ತಾಳು. ಸೊ ಸ್ವಲ್ಪ ಹಾಲು ಹಾಕೊಂಡು ಈಗ ಮಿಕ್ಸ್ ಮಾಡ್ಕೋತೀನಿ, ಆಮೇಲೆ ಇನ್ನೊಂದು ಸ್ವಲ್ಪ ಹಾಲು ಹಾಕೋನು. ಸೊ ನಮ್ದು ಮಿಲ್ಕ್ ಶೇಕ್ ರೆಡಿ ಆಗೈತಿ, ಬಟ್ ಕಲರ್ ಚೇಂಜ್ ಆಗೈತಿ because ಇದ್ರೊಳಗೆ ನಾವು ಡ್ರೈ ಗ್ರೇಪ್ಸ್ ಬ್ಲ್ಯಾಕ್ ಕಲರ್ದು ಏನು ಹಾಕಿದ್ದಿಲ್ಲ, ಹಿಂಗಾಗಿ ಬ್ಲ್ಯಾಕ್ ಕಲರ್ ಬಂದೈತಿ, ಸ್ವಲ್ಪ ಪರ್ಪಲ್ ಕಲರ್ ಬಂದೈತಿ. ಆದ್ರೂ ಹೆಲ್ದಿ ಐತಿ. ಕಲರ್ ನೋಡ್ಬೇಡ್ರಿ, ಟೇಸ್ಟ್ ನೋಡ್ರಿ. ಏನು ಶುಗರ್ ಮತ್ತು ಬೆಲ್ಲ ಎಲ್ಲ ಆ್ಯಡ್ ಮಾಡಕ್ಕೆ ಹತ್ತಂಗಿಲ್ಲ, because ಇದು ಹೆಲ್ದಿ ಮಾಡಬೇಕು ಆ್ಯಂಡ್ ಭಾಳಷ್ಟು ಸ್ವೀಟ್ ಆಗಿರ್ತೈತಿ ಈಗ. ಸೊ ಖಂಡಿತ ಈ ಮಿಲ್ಕ್ ಶೇಕ್ನು ಕೂಡ ಟ್ರೈ ಮಾಡ್ರಿ. ಸೊ ಈಗೇನಂದ್ರೆ ಹಳಿ ಮನೆಗೆ ಬಂದೇನಿ. ಸೊ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು. ವೈಫೈ ಈ ಮನ್ಯಾಗ ಐತಿ, ಕನೆಕ್ಟ್ ಆ ಮನ್ಯಾಗೆಲ್ಲ. ಹಿಂಗಾಗಿ ಈ ಮನ್ಯಾಗ ವಿಡಿಯೋ ಅಪ್ಲೋಡ್ಗೆ ಅಥವಾ ಎಡಿಟಿಂಗ್ ಮಾಡೋದಿತ್ತು, ಏನರ ಇಂಟರ್ನೆಟ್ ಬೇಕಾಗಿದ್ರೆ ಈ ಮನೆಗೆ ಬರ್ತೀವಿ. ಸೊ ಇಲ್ಲಿಯೂ ಸ್ವಲ್ಪ ಕೆಲಸ ಇತ್ತು ನೋಡ್ರಿ, ಎಷ್ಟು ಅರ್ವಿ ಎಲ್ಲ ಬಿದ್ದವು ಅದನ್ನೆಲ್ಲ ಮಡಚಿಡೋದೈತಿ. ಆ್ಯಂಡ್ ಈಗ ಪ್ರೆಗ್ನೆನ್ಸಿ ಒಳಗೆ ನಂಗೆ ಎಷ್ಟಾಗ್ತೈತೆ ಅಷ್ಟು ಮಾಡ್ಕೋತ ಹೋಗ್ತೀನಿ ಕೆಲಸ. ಜಾಸ್ತಿ ತ್ರಾಸಾಗಕತ್ರ ಆ ದಿನ ಏನೂ ಮಾಡೋಂಗಿಲ್ಲ, ಮಲ್ಕೊಂಡು ಬಿಡ್ತೀನಿ. ಸೊ ನಿನ್ನೆ ನಂದು ಹಂಗಾಗಿತ್ತು, ಹೀಗಾಗಿ ನಿನ್ನೆ ಏನು ನಾನು vlog ಮಾಡಲಿಲ್ಲ. ಈಗ ಇದೆಲ್ಲ ಗಡ್ಗೆ ಮಾಡಿಡೋದೈತಿ, ಸ್ವಲ್ಪ ಐರನ್ ಮಾಡೋದೈತಿ, ಹಂಗೆ ವಿಡಿಯೋ ಎಡಿಟಿಂಗ್ ಐತಿ, ಇದೆಲ್ಲ ಕೆಲಸ ಮಾಡಬೇಕು. ಸೊ ಪ್ರೆಗ್ನೆನ್ಸಿ ಒಳಗೆ ಈಗ 7th month ನಂದು ಇವತ್ತಿಂದ ಸ್ಟಾರ್ಟ್ ಆಗೈತಿ. ಆ್ಯಂಡ್ ಈಗ ಭಾಳಷ್ಟು ತ್ರಾಸನು ಸ್ಟಾರ್ಟ್ ಆಗ್ಯಾವ ನಂಗೆ ಪ್ರೆಗ್ನೆನ್ಸಿ ಒಳಗೆ. ಇಷ್ಟು ದಿನ 5th ಮಂತ್ವರೆಗೂ ತ್ರಾಸ ಆಗಕತ್ತಿತ್ತು. 5th ಮತ್ತು 6th ಸ್ವಲ್ಪ ಆರಾಮಿದ್ನಿ. ಈಗ 6th month ಹೆಂಗೆ ಎಂಡ್ ಆಗಕ್ಕೆ ಬತ್ಲ ಹಂಗೆ ನಂಗೆ ಸ್ವಲ್ಪ ತ್ರಾಸ ಆಗಕ್ಕೆ ಸ್ಟಾರ್ಟ್ ಆಗಕತ್ತೈತಿ. ಅಂದ್ರೆ ನಂದು BP ಕಡಿಮೆ ಆಗ್ತೈತಿ. ಆ್ಯಂಡ್ ಅದ್ರ ಸಂಗಟ ನಂದು ಏನಂತೀರ ಅದಕ್ಕೆ, ಸೊ ಕೊರೋನಾ ಟೈಮ್ ಒಳಗೆ ನಿಮ್ಗೆ ನಿನ್ನೆ ಹೇಳಿಲ್ಲ ಹೆಂಗೆ ಅವ್ರಿಗೆ ಆಕ್ಸಿಜನ್ ಕಡಿಮೆ ಬೀಳ್ತೈತಿಲ್ಲ, ಸೊ ಆ ಟೈಪ್ ಆಗ್ತೈತಿ ನನ್ಗೆ. ಆಕ್ಸಿಜನ್ ಕಡಿಮೆ ಬಿದ್ದವ್ರಿಗತ್ಲೆ BP ಪೂರ್ತಿ ಇನ್ನೇನು ಕಡಿಮೆ ಆಗ್ತೈತಿ, ಏನಾಗ್ತೈತಿ ಅಂಬಲ್ಲ ಹಂಗೆ ಆಗ್ತೈತಿ. ಸೊ ಹಿಂಗಾಗಿ ನಂಗೆ ಎಷ್ಟಾಗ್ತೈತಿ ಅಷ್ಟೇ ಕೆಲಸ ಮಾಡ್ಕೊತ ಹೋಗ್ತೀನಿ, ಆಗಲಿಲ್ಲ ಅಂದ್ರೆ ಬಿಡ್ತೀನಿ. ಸೊ ಈಗ ಸ್ವಲ್ಪ ನಂದು ವಿಡಿಯೋ ಎಡಿಟಿಂಗ್ ಐತಿ ಆ್ಯಂಡ್ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಿದ್ದೀನಿ, ಅದೆಲ್ಲ ಮಾಡಿ ನಿಮ್ಗೆ ಆಮೇಲೆ ಸಿಗ್ತೀನಿ.
ಈಗ ಯಾಕೆ ಮಾಡ್ತೀರ ಮಾಡಿಕೊಡೋದು ಹೋಗಿಲ್ಲ.
ನಮ್ಮ ಪನ್ನು ಒಬ್ಬಾಕೆ pasta ಮಾಡ್ಕೊಡೋಳು ಕುದಿವಲು.
ಕುದಿಕೋ.
ಹೆಂಗ್ ಮಾಡೋದು ಗುರ್ತೈತಿ ನಿಂಗ ಪನ್ನು? ನಾನೀಗ ಮಾಡಕತ್ತೀನಿ pasta, ಯಾಕಂದ್ರೆ ನಮ್ಮ ಪನ್ನು pasta ಬೇಕಾಗೈತಿ, ನಾವು ಮಾಡಿ ಕೊಡಲಾಗನ ಅಕ್ಕಿನ ಮಾಡ್ಕೊತಾಳೆ. ಹಿಂಗಾಗಿ ಸೊ ಅಕ್ಕಿ ಸಂಬಂಧ ಅಷ್ಟ ಮಾಡತ್ತೀನಿ, ನಮ್ಮ ಸಂಬಂಧ ನಾಳೆ ಮಾಡ್ಬೇಕಂತೇಳಿ ಪ್ಲ್ಯಾನ್ ಅದ. ಗಡ್ಬಡಿ ಒಳಗೆ ಮಾಡೇನಿ, ಹೆಂಗಾಗೈತೆ ಎಂಬಲ್ಲ ಕೇಳೋನು ಅಂತಕಿ ಹೆಂಗಾಗೈತೆ ಅಂತೇಳಿ. ಹಂಗೆ ಇಲ್ಲಿ ಚಹಾ ಕಿಡಾಕತ್ತೀನಿ, ಚಹಾ ಕುಡೋ ಟೈಮಿಂಗ್ ಆಗೈತಿ ಈಗ. ಆ್ಯಂಡ್ ಇವತ್ತು ಏನೋ ಏನೋ ಗೊತ್ತಿಲ್ಲ, ಭಾಳಷ್ಟು ಮೋಡಾಗಿ ಎಲ್ಲ ಫುಲ್ ಕತ್ಲಿ ಆಗಿಬಿಟ್ಟೈತಿ 5:30 ಅಂದ್ರೆ. ಆ್ಯಂಡ್ ಈಗ ಚಾ ಎಲ್ಲ ಕುಡಾರ್ದೆವು, ಆ್ಯಂಡ್ ಹಂಗೆ ಮಾಡ್ಕೊತ ಬಂದ್ರೆ ಪನ್ನು ತಿನ್ಬಾ ಮಾಡಿದೇನು ನೋಡು.
ನಮ್ಮ ಪನ್ನು ಅವ್ರ ಅಜ್ಜಿ ಕಡೆ ಬೇಸ್ಕೊಡ್ದಾಳ ಈಗ. ಹಿಡಿ ತಿಂದು ಹೇಳ ಹೆಂಗೈತಿ ಅಂತ. ಹಂಗ ಗಡ್ಬಡಿಯಾಗಿ ಮಾಡಿದೆ. ತಗುಲಾದ್ರ ತಗುಲ ನಿಂಗೆ ಮಾಡಿಕೊಟ್ಟ ತೆಗ್ದಿದೆನ್ನ ಏನಿಲ್ಲ ಪಾಪ ಒಬ್ಬಕ್ಕೆ ಮಾಡ್ಕೋಕಳತ್ ಹೇಳಿ ಮಾಡಿ ಕೊಡ್ತದೇನು. ಆಗೈತಿ ಬೇಕು ನಾ ಕೊಡಂಗಿಲ್ಲ. ಮೊನ್ನೆನ ಎಷ್ಟು ಡೀಪ್ ಕ್ಲೀನಿಂಗ್ ಮಾಡೀನಿ ಕಿಚನ್ ಎಲ್ಲ, ಮತ್ತೆ ಹೆಂಗಾಗೈತಿ. ಸೊ ಅದನ್ನು ಕ್ಲೀನ್ ಮಾಡೋದಿತ್ತು. ನಾಳೆ ಸಂಡೇ, ನಾಳೆ ಭಾಳಷ್ಟು ಕೆಲಸ ಇದಾವು. ತಗೋ ಚಲೋ ಆಗೈತಿ ಕರೆನಾ?
ಮಸ್ತ್ ಆಗೈತಿ.
ಮಸ್ತ್ ಐತಿ.
ಬೀಳ್ ಹೇಳ್ತದ ಹೆಂಗ್ ಬೀಳ್ತತೆ.
ಹ್ಞೂ ಮತ್ತ ಎಲ್ಲ.
ಅದು ಹೋಯ್ತ್ ನೋಡ್ರಿ ಹಂಗ ಆಗಿಂದೆಲ್ಲ ಎಷ್ಟ್ ಚಂದ ಆಗಿತ್ತು ಬತ್. ಇವಂಗೆಲ್ಲಿ ಇಮಾನ್ ಖಾನ್ ಕಿ ತಿಂತ ಮೋಡ್ದಾಗ.
ಏನು ಮಾಡೋದು?
ನೀ ಬ್ಯಾಟಿಂಗ್ ಮಾಡ್ಪ ನೀನ್. ಸರಿ ಬಾಲ್ ತರ್ಕ್ ಬರ್ತೈತಿ ಇಲ್ಲಿ. ಬಾಲ್ ಬೇಕಾಗೈತಿ ಅದಕ್ಕ.
ಬ್ಯಾಟ್ ಹೆಂಗ್ ನೋಡಪ್ಪ ಇಲ್ಲಿ. ಬ್ಯಾಟ್ ಹಿಂಗ್ ತೋರ್ಸ್ ಹೆಂಗ್ ನೋಡಿ ನೋಡಿ.
ಆಕಿಗೆಲ್ಲ ಬರ್ತೈತಿ ಹೆಂಗ ಹೇಳ್ತಾವನು.
ಈ ಕೈ ಇಲ್ಲಿ ಹಿಡಿಯೋದು, ಈ ಕೈ ಹಿಂಗ್ ಹಿಡಿಯೋದು. ಬ್ಯಾಟ್ ಹಿಂಗ್ ಈ ಕಡೆ ಮುಟ್ಟಿ ಮಾಡಿರ್ಬೇಕು ಬ್ಯಾಟ್. ಮತ್ತೆ ಎರಡು ಕಾಲು ಇಲ್ಲಿ ಬಿಡೋದು ಬ್ಯಾಟ್. ಇಲ್ಲಿ ಕಾಲು ಜೋಶ್ ನೀರು ಪಲ್ಯ
ಪಿಲ್ಲು ಬತ್ತ ಚರಿ ಗುಡು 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 ಬತ್ತ ಅನ್ಸತೈತಿ ನೋಡೇನ್ ಚರಿ ಹೆಂಗ
ಹಿಂಗ್ ಮಾಡೋದು ಬ್ಯಾಟ್. ಹಿಂಗ್ ಹಿಡಿಯೋದು. ಬರೀ ಬಾಲ ಬ್ಯಾಟ್ ಹಿಂಗ್ ಬಿಡು.
ಹೊಡಳು ಪನ್ನು.
ಮತ್ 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 ಹಂಗ ಇಲ್ಲ, ಹಂಗ ಹೊಡೆದ್ರೆ ಹೊಡಿಕ್ ಬರ್ಲೆ. ಹಿಂಗ ಯಾಕನ ಹೆಂಗ್ ಹಿಡ್ಕ ಹಿಂಗ್ ಸಿಕ್ಕಿರ್ತಾವ ಏನ ಕಾಲ್ ತಕ್ ಬಡ್ಕೋ
ಗಪ್ಪ.
ನೋಡು. ಹಂಗೆಲ್ಲ ಹೊಡಿಕ್ ಬರ್ತದ, ಹಿಂಗ ಹೊಡಿಕ್ ಬರ್ತೈತಿ ಹಿಂಗ.
ಮೆಣಸಿನ್ಕಾಯಿ ತುಂಬಾ ಹೇಳು.
ಹಿಂಗ್ ಈ ಕಡೆ ಹಿಂಗ ಹಿಂಗ್ ಹಿಡ್ಕೊ.
ಮೆಣಸಿನ್ಕಾಯಿ ತುಂಬಾ ತೆಗಿಕದಾರ ಮಮ್ಮಿ ಇಲ್ಲಿ ಖಾರ ಕುಟ್ಟೋರ್ದಾರು.
ಹಾ,
ಇವ್ ನಮ್ ಹೊಲ್ದನ್ ಮೆಣಸಿನ್ಕಾಯಿ ಎಟ್ ರೆಡ್ ರೆಡ್ ಇದಾವ್ ನೋಡ್ರಿ.
ನೀ ಇಲ್ಲಿ ಬಿಡು ಮೊದಲು ಕಾಲ್ ಇಲ್ಲಿ ಬಿಡು.
ಚಲೋ ಐತಿ.
ಇನ್ನೊಂದ್ರ ದೊಡ್ಡದಾಗಿ ಹಿಂಗಾದ್ರೆ ಇಲ್ಲಿ ಬಿಡು.
ಬ್ಯಾಟ್ ದೊಡ್ಡದಾಕೈತಿ ಆಕಿಗೆ.
ಮೊದಲು
ಫೇಲ್, ಹೊಡಿಕ್ ಬರ್ಲಿಲ್ಲೋ ಬರ್ಲಿಲ್ಲೋ ಹೊಡಿಕ.
ಅವಾಗ ತಿರುಗಾಡು. ಹೆಂಗ್ ಹೇಳ್ದೆ ಹಂಗ ಹಿಡಿ ಮತ್.
ಆಕಿ ಜಾನು ಒಗದಾಳ.
ಬಾ ಒಗಳ ನೋಡ್ ನಂಗ್ ಒಗ್ದೆ ನಾನ ಹೆಂಗ.
ಹೇಳ.
ಸಾವಕಾಶ
ಕೆಳಗ್ ಹೋಗಿಲ್ಲ, ಆ ಕಡೆ ಹೋರ ಆ ಕಡೆ.
ಹೇಳ್ಕಾರ ನೋಡ್ರಿ, ಹೊಡಿಲಪ್ಪನ್ನು ಬರೇ ಎಲ್ಲ ಬಿಡ್ಕೋತ. ಇಲ್ಲಿ ಒಂದ್ ಟೇಬಲ್ ತಂದ ಸೆಟ್ ಮಾಡೇವ್ ಕೋಲೆದಾಗ. ಈಗ ನಂಗಂತ ಹೇಳಿ ಮಾಡೇನಿ, ಬಟ್ ನಮ್ಮ ಪನ್ನು ಅದ್ರ ಮೇಲೆ ಡೈಲಿ ಅಭ್ಯಾಸ ಮಾಡೋದ, ಈ ಟೈಪ್ ಎಲ್ಲ ಅರೇಂಜ್ಮೆಂಟ್ ಮಾಡೋದು ಮಾಡ್ತಾಳೆ ಡೈಲಿ. ಸೊ ವಿಡಿಯೋ ಎಡಿಟಿಂಗ್ ಆಗಿ ನಾನು ಇಲ್ಲಿ ಹಾಕೀನಿ. ಆ್ಯಂಡ್ ಈಗ ನಮ್ಮ ಪನ್ನು ಎಲ್ಲ ನೀಟಾಗಿ ಇಟ್ಟು ಗುಡ್ ಗರ್ಲ್ ಆಗಾಕತ್ತಾಳು. ಆಕಿಗೆ ಏನಂದ್ರ ಅವ್ರ ಪಪ್ಪ ಬಂದೀಗ ಟೇಬಲ್ಸ್ ಕೇಳೋರ್ದವ್ರು, ಹಿಂಗಾಗಿ ಮುಂಜಾನೆದಿಂದ ಬುಕ್ ಹಿಡ್ದಿಲ್ಲ, ಈಗ ಬುಕ್ ಹಿಡಿಯತ್ತಾಳು, ಈಗ ಅಭ್ಯಾಸ ಮಾಡತ್ತಾಳು.
99.
21 ಜೊತಕ ಅವ್ರ ಪಪ್ಪ ಟೇಬಲ್ಸ್ ಕೇಳೋರ್ದಾರು, ಹಿಂಗಾಗಿ ಅಭ್ಯಾಸ ಮಾಡಕ್ದಾಳ ಪನ್ನು. ಖರೆ ನೀ ಇಂದ ಬಡ್ಸ್ಕೂತಿನ ಹಚ್ಚಿ ಪನ್ನು, ನಿಂಗೆ ಒಂದ್ ಬಿ ಬರ್ಲಾದ್ರ ಬಡಿತೇನ ಅಂತ ಹೇಳಿದಾರ ಪಪ್ಪ.
ನಂಗೆ ಬರ್ತಾವ ಕೇಳ್ಬೇಕು.
ಮಾಡ್ ಮಾಡ್ ನೀ ಲಾಸ್ಟ್ ಕೊಮ್ಮೆ ಕೇಳ್ತೇನೆ.
90 ಒಂದು ಆಟ ಬರೋ.
ನಮ್ಮ ಚೆರಿ ಇಲ್ಲಿ ಬಡ್ಡ್ಯಾಗ ಹೋಗಿ ಮುಚ್ಕೋತೈತಿ, because ಗುಡು ಗುಡು ಆವಾಜ್ ಬರಾಕತ್ತನ ಶನಿ. ಸೊ ಫುಲ್ ಜೋರ್ ಮಳಿ ಬರತೈತಿ, ಹಿಂಗಾಗಿ ನಂಗಂತೂ ಭಾಳ ಖುಷಿ ಆಗತೈತಿ, ಯಾಕಂದ್ರೆ ಕೂಲ್ ಆಗ್ತೈತಿಲ್ಲ. ಭಾಳ ಅಂದ್ರೆ ಭಾಳ ಹೀಟ್, ಈ ಕಾವ ಸಾಕಾಗೈತಿ, ಹಿಂಗಾಗಿ ಖುಷಿ ಆಗತೈತಿ. ಹೊರಗೆ ಹೋಗಿ ಕೂತಿದ್ದು ನಾವು, ಆರಾಮ್ ಗಾಳಿ ಬರತ್ತಿತ್ತು. ಆ್ಯಂಡ್ ಒಮ್ಮೆ ಮಳಿ ಬರಕ್ಕೆ ಸ್ಟಾರ್ಟ್ ಆಯ್ತು ಒಳಗೆ ಬಂದು. ಆ್ಯಂಡ್ ಇವತ್ತಿನ vlog ಇಲ್ಲೇ ಎಂಡ್ ಮಾಡತ್ತೀವಿ.
ಎಂಟು ಮಾಡುವಂತ ಸಮಯ ಬಂದಿದೆ.
ನಮ್ಮ ಪನ್ನೊಂದು ಹೇರ್ ಕಟ್ ಮಾಡೋದೈತಿ ಮತ್ತು ಈಗ ಸೆಕೆಂಡ್ ಹೇರ್ ಕಟ್ ಈಕಿಂದ ಮೊನ್ನೆನ ಮಾಡಿದ್ದು, ಆದ್ರೆ ಈಗ ಮತ್ತೆ ಆಕಿ ಇಷ್ಟು ಶಾರ್ಟ್ ಮಾಡ್ಕೋತಾಳತ್ತ. ಯಾಕಂದ್ರೆ ಆಕಿಗೆ ತಲೆ ಬಾಚ್ಕೋದ ಬೋರ್ ಆಗ್ತೈತಿ, ಹಿಂಗಾಗಿ ಬ್ಯಾಡ್ ಆಗಿದಾವು. ಎಷ್ಟು ಚಂದ ಇಷ್ಟು ದಿನ ನಾನು ಒಂದು ವರ್ಷದಿಂದ ಇಷ್ಟು ಉದ್ದ ಎಣ್ಣೆ ಎಲ್ಲ ಹಚ್ಚಿ, ಆಮ್ಲ ಎಣ್ಣೆ, ಕರಿಬೇವು ಎಣ್ಣೆ ಎಲ್ಲ ಹಚ್ಚಿ ಉದ್ದ ಬೆಳೆಸೀನಿ, ಆದ್ರೆ ಬ್ಯಾಡ್ ಆಗ್ಯಾವು, ಕಟ್ ಮಾಡ್ಬೇಕಿದ್ದಾಳೆ. ಆ್ಯಂಡ್ ಇನ್ನು ಸ್ಕೂಲ್ ಸ್ಟಾರ್ಟ್ ಆಗೋದೈತಿ, ನನಗೂ ಕೆಲಸ ಆಗುವತ್ತು. ನನ್ನ ಡೆಲಿವರಿ ಭೀ ಟೈಮಿಂಗ್ ಈಗ ಹತ್ರ ಹತ್ರ ಬರೋದು, ಆಕಿಂದ ಯಾರು ರೆಡಿ ಮಾಡೋರು, ಹಿಂಗಾಗಿ ಅಕ್ಕಿನ ಸ್ವಲ್ಪ ರೆಡಿಯಾಗಿ ಹೋಗ್ತಾರಂತ ನಾವು ಇಷ್ಟು ಮಾಡತ್ತೇವು. ಮುಂದಿನ ವರ್ಷ ಕಾಯಕ್ಕೆ ಬರ್ತೈತಿ ಅಂತ ಹೇಳಿ ಈ ವರ್ಷ ಹೇರ್ ಕಟ್ ಮಾಡೋರ್ದೇವು. ಸೊ ಇವತ್ತಿನ vlog ನಿಮ್ಗೆ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡಿರಿ ಆ್ಯಂಡ್ ಕಾಮೆಂಟ್ ಮಾಡಿರಿ, ಹೆಂಗೆ ಅನ್ಸತ್ತವ ನಮ್ಮ vlog ಅಂತೇಳಿ. ನೀವು ಎಲ್ಲಿಂದ ನೋಡತ್ತೀರಿ ಅಂತ ಕಾಮೆಂಟ್ ಮಾಡಿರಿ. ಇವತ್ತಿನ vlog ಇಲ್ಲೇ ಎಂಡ್ ಮಾಡತ್ತೀನಿ. ಸೊ ನಾಳೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, ನಮಸ್ಕಾರ.
Bye bye. ಥರ.